ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಿಂತೀವಿ ಈಗ.
ಗೊತ್ತಿಲ್ವಾ ನನಗೆ? ಯಾಕೆ ಮಾತಾಡ್ಸಲ್ಲ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಊರಿಗೆ ಹೊರಟ್ವಿ. ಆ ಮಾಮೂಲಿ ಯಾವಾಗಲೂ ನಾವು ಎಲ್ಲಿಗಾದ್ರೂ ಹೊರಟ್ರೆ ಬ್ರೌನಿ ಸ್ವಲ್ಪ ದೂರ ಬಂದು ಕಳಿಸಿ ವಾಪಸ್ ಬರ್ತಾನೆ, ಅದು ಅವನಿಗೆ ಅಭ್ಯಾಸ ಆಗಿದೆ. ಅವ ಇವಾಗ ಎಲ್ಲರೂ ಕೂಡ ಅಮ್ಮನ ಮನೆಗೆ ಹೊರಟ್ವಿ. ಬ್ರೌನಿನ ಬಿಟ್ಟೋಗೋದಕ್ಕೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಪಾಪ ಅವನು ಎಷ್ಟು ದೂರ ನಮ್ಮ ಜೊತೆನೇ ಬರೋದಕ್ಕೆ ಟ್ರೈ ಮಾಡ್ತಾ ಇದ್ದ. ಹಾಗೆ ಐದನೇ ತಾರೀಕು ದಿಯಾ ಬೇಬಿದು ಬರ್ತಡೇ ಅಂತೆ, ಹಾಗಾಗಿ ವಿಶ್ ಮಾಡಿ ಅಂತ ಕೇಳಿದ್ರಿ. ಹ್ಯಾಪಿ ಬರ್ಡೇ ಪುಟಾಣಿ, ನಿನಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ವಿದ್ಯಾ, ಬುದ್ಧಿ ಎಲ್ಲದೂ ಕೂಡ ಸಿಗಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊಳ್ತೀನಿ. ನಿನಗೆ ಒಳ್ಳೇದಾಗಲಿ, ಹ್ಯಾಪಿ ಬರ್ಡೇ ಪುಟಾಣಿ. ಹಾಗೆ ಭಾವನಾ ಅನ್ನೋರು ನಿಮ್ಮ ವ್ಲಾಗಲ್ಲಿ ಹಾಯ್ ಮಾಡಿ ಅಂತ ಕೇಳಿದ್ರಿ. ಹಾಯ್ ಭಾವನಾ, ಹೇಗಿದ್ದೀರಾ? ಹಾಗೆ ಇವತ್ತು ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಹಾಗಾಗಿ ಮಳೆಲೇ ನೆನ್ಕೊಂಡು ಬಂದ್ವಿ. ಸ್ವಲ್ಪ ದೂರ ನಿಂತ್ಕೊಳ್ಳೋದು ಬರೋದು ಆ ರೀತಿ ಆಯಿತು. ಬೆಳಗ್ಗೆ ಹೊರಟೋರು ಮಧ್ಯಾಹ್ನ ಬಂದ್ವಿ.
ಹಾಂ, ರಗ್ಗೋಡನಾ? ರಗ್ಗು ಹಚ್ಕೊಂಡು ಮಲ್ಕಂತೀಯಾ?
ನನ್ನ ಮಗಳಂತೂ ಸೌಂದಲ್ಲಿ ನೆನ್ಕೊಂಡು ಬಂದಿದ್ದಕ್ಕೆ ಮಮ್ಮಿ ಚಳಿ ಆಗ್ತಾಯಿದೆ, ಕೈಯೆಲ್ಲ ನಡುಗ್ತಾ ಇದೆ ಮಮ್ಮಿ ಅಂತ ಆ ರೊಕ್ಕೊಟ್ಟೆ ಹೊಚ್ಕೊಂಡು ಮಲ್ಕೊಳ್ಳಿ ಅಂತ. ಅಮ್ಮರು ಕೂಡ ತೋಟಕ್ಕೆ ಹೋಗಿದ್ರು, ನಾವು ಬಂದಮೇಲೆ ಮತ್ತೆ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಒಂದು ನಾಲ್ಕು ದಿನಕ್ಕಾಗುವಷ್ಟು ಸೆಪ್ಪೆ ಎಲ್ಲ ತೊಗೊಂಡು ಬರ್ತೀನಿ ಅಂತ ಗಾಡಿ ಹುಡ್ಕೊಂಡು ಹೋಗಿದ್ರು. ಆದರೆ ಸಿಕ್ಕಾಪಟ್ಟೆ ಮಳೆ ಬಂದಿದೆ ಇಲ್ಲಿ. ಹಾಗಾಗಿ ನೋಡ್ಬೋದು ಮನೆ ಸೋರೋದಿಲ್ಲ ಏನಿಲ್ಲ, ಆ ಈಚಲು ಹೊಡೆದಿರೋದು ಅಂತ ಹೇಳ್ತಾರಲ್ಲ ಹಾಗೆ ಆಚೆಯಿಂದ ನೀರು ಬಂದಿರೋದು, ಮನೆ ಒಳಗೆಲ್ಲ ನೀರು. ಅಮ್ಮ ಸೆಪ್ಪೆ ಕುಯ್ಕೊಂಬರೋದಕ್ಕೆ ಹೋಗಿ ಒಂದೇ ಒಂದು ಹೊರೆ ತೊಗೊಂಡು ಬಂದಿದ್ದಾರೆ, ಕುಯ್ಯೋದಕ್ಕಾಗಲೇ ಇಲ್ವಂತೆ, ಮಳೆ ಬಿಟ್ಟೇ ಇಲ್ಲ, ಹೇಗೆ ಕುಯ್ತಾರೆ. ಮಳೆ ಬಿಟ್ಟ ಮೇಲೆ ತೋಟಕ್ಕೆ ಹೋಗಿ ವಾಪಸ್ ಅಲ್ಲಿಂದ ಬಂದಿದ್ದಾರೆ ಅಷ್ಟೇ. ಇವಾಗ ಆ ಮಧ್ಯಾಹ್ನದ ಊಟಕ್ಕೆ ರಸಾಯನ ಮಾಡ್ತಾಯಿದ್ದಾರೆ. ಅಮ್ಮ ನನ್ನ ಹಸ್ಬೆಂಡ್ ಬಂದರೆ ಪ್ರತಿ ಸಲನೂ ಕೂಡ ಏನಾದರೂ ಸ್ವೀಟ್ ಮಾಡಿರ್ತಾರೆ. ಹಾಗೆ ಅವರಿಗೆ ಚಿಗಣಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಎಲ್ಲ ಸ್ವೀಟ್ಸ್ಗಿಂತನೂ ಕೂಡ ಚಿಗಣಿ ಅಂದರೆ ಹಾಗೆ ಎಳ್ಳಲ್ಲಿ ಮಾಡಿರೋದು ಯಾವುದೇ ಸ್ವೀಟ್ಸ್ ಆದರೂ ಅವ್ರಿಗೆ ತುಂಬಾ ಇಷ್ಟ. ಹಾಗಾಗಿ ಅವರಿಗೆ ಚಿಗಣಿ ಮಾಡಿಕೊಡ್ತಾರೆ. ಹಾಗೆ ಊಟದ ಜೊತೆಗೆ ಬೋಂಡ ಮಾಡ್ತಾಯಿದ್ರು. ನಾನೇ ಬೋಂಡ ಮಾಡ್ತಾಯಿದ್ದೀನಿ. ಬೋಂಡಕ್ಕೆಲ್ಲ ಹೆಚ್ಚಿ ರೆಡಿ ಮಾಡಿಕೊಟ್ರು. ನಾನು ಇವಾಗ ಬೋಂಡ ಬಿಡ್ತಾಯಿದ್ದೀನಿ.
ಹಾಗೆ ಇಲ್ಲಿಗೆ ಬಂದ ಮೇಲೂ ಕೂಡ ತುಂಬ ಕಮೆಂಟ್ಸ್ ಬರ್ತಾ ಇದೆ ಹೂ ಪ್ರಸಾದದ ಬಗ್ಗೆ. ಆದರೆ ನಾನು ಇವಾಗ ಅಮ್ಮನ ಮನೇಲಿ ಇದ್ದೀನಿ, ನಾನು ಹೋಗೋದು ಇನ್ನೂ ನಾಲ್ಕೈದು ದಿನ ಆಗುತ್ತೆ. ಹೋದ್ಮೇಲೆ ನಿಮ್ಮ ಕಮೆಂಟ್ಸ್ ಎಲ್ಲ ಬರೆದಿಟ್ಕೊಂಡಿದ್ದೀನಿ, ಪ್ರತಿಯೊಂದನ್ನು ಕೂಡ ಕೇಳ್ತೀನಿ. ಲೇಟ್ ಆಗಬಹುದು ಅಷ್ಟೇ, ಯಾವುದನ್ನು ಕೂಡ ಬಿಡೋದಿಲ್ಲ. ಆದರೆ ಇನ್ನೂ ಹೋಗೋದು ಒಂದು ನಾಲ್ಕೈದು ದಿನದ ಮೇಲಾಗುತ್ತೆ. ಗೌರಿ ಹಬ್ಬಕ್ಕೂ ಬರ್ತೀವಿ ಅಂತ ಅಂದು ನಮ್ಮದು ಪೂಜೆ ಇತ್ತಲ್ಲ ದೇವಸ್ಥಾನದ್ದು, ಹಾಗಾಗಿ ಗೌರಿ ಹಬ್ಬಕ್ಕೂ ಕೂಡ ಬಂದಿರಲಿಲ್ಲ. ನಾವು ಇಷ್ಟು ವರ್ಷದಲ್ಲಿ ಒಂದು ಸಲನೂ ಕೂಡ ಗೌರಿ ಹಬ್ಬಕ್ಕೆ ಬರೋದು ಮಿಸ್ ಆಗಿರಲಿಲ್ಲ. ಇದೇ ಫಸ್ಟು ಟೈಮ್ ಮಿಸ್ ಆಗಿದ್ದು. ದೇವಸ್ಥಾನ ಪೂಜೆ ಇತ್ತು, ಹಾಗಾಗಿ ಬರೋದಕ್ಕಾಗಿರಲಿಲ್ಲ. ಹಾಗೆ ಗೌರಮ್ಮನ ಬಿಡೋಣ ಬಿಡೋದಕ್ಕೆ ಬರೋಣ ಅಂತ ಅಂದ್ಕೊಂಡಿದ್ವಿ, ಅದಕ್ಕೂ ಕೂಡ ಕಾರಣಾಂತರಗಳಿಂದ ಬರೋದಕ್ಕಾಗಲಿಲ್ಲ. ಹಾಗಾಗಿ ಇವಾಗ ರಜೆ ಕೊಟ್ಟಿದ್ದಾರಲ್ಲ, ಹಾಗಾಗಿ ಒಂದು ವಾರ ಇದ್ದೋಗೋಣ ಅಂದ್ಕೊಂಡು ಬಂದ್ವಿ. ನೆಕ್ಸ್ಟು ಗುರುವಾರದ ಪೂಜೆ ಅಷ್ಟರಲ್ಲಿ ಹೋಗಬೇಕು, ಹಾಗಾಗಿ ಬುಧವಾರ ಇಲ್ಲಿಂದ ಹೊರಡ್ತೀವಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಗೆ ಬಂದ್ವಿ. ಇನ್ನು ಒಂದು ನಾಲ್ಕೈದು ವ್ಲಾಗಾದ್ರೂ ಅಮ್ಮನ ಮನೆಯಿಂದ ಬರುತ್ತೆ, ಯಾಕೆಂದರೆ ಒಂದು ನಾಲ್ಕೈದು ದಿನ ಇರ್ತೀವಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಹೊರಟು ಬಂದ್ವಿ. ಮಳೆ ಸಿಕ್ಕಾಪಟ್ಟೆ ಮಳೆ, ಎಲ್ಲ ಹತ್ರನೂ ವೇಟ್ ಮಾಡಿ ಮಾಡಿ ಬರುವಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಇವಾಗ ತಾನೇ ಹಸ್ಬೆಂಡ್ ಕಳಿಸಿ ಊರಿಗೆ ಹೋದರು. ಇನ್ನು ಅಮ್ಮನ ಮನೆಯಿಂದ ವ್ಲಾಗ್ ಬರುತ್ತೆ, ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅಮ್ಮನ ಮನೆಯಿಂದ ವ್ಲಾಗ್ ಬಂದರೆ. ಹಾಗಾಗಿ ಇಲ್ಲೂ ಕೂಡ ವ್ಲಾಗನ್ನು ಮಾಡ್ತೀನಿ, ಸ್ಟಾಪ್ ಮಾಡೋದಿಲ್ಲ.
ಈಗ ನನ್ನ ಹಸ್ಬೆಂಡ್ ಕೂಡ ನಮ್ಮನ್ನು ಕಳಿಸಿ ಊರಿಗೆ ಹೊರಟರು. ಇನ್ನು ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೇ ಬರೋದು. ಇವತ್ತು ಮಧ್ಯಾಹ್ನದ ಊಟ ತರಕಾರಿ ಸಾಂಬಾರು, ಅನ್ನ, ಹಪ್ಳ, ಬೋಂಡ. ಊಟ ಎಲ್ಲ ಚೆನ್ನಾಗಿತ್ತು. ನಮ್ಮೂರಿಗೆ ಎಷ್ಟು ಮಳೆ ಬಂದಿದೆ ಅಂದರೆ ನೀವೇ ನೋಡ್ಬೋದು ಹೇಗೆ ಬಂದಿದೆ ಅಂತ. ಕೆರೆಗಂತೂ ಸಿಕ್ಕಾಪಟ್ಟೆ ನೀರು ಬರ್ತಾ ಇದೆ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ ಊರಿಂದ ಅಮ್ಮನ ಊರಿಗೆ ಬರೋದಕ್ಕೆ ಒಂದು ಗಂಟೆ ಸಾಕು. ಆದರೆ ಇವತ್ತು ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಆ ಉದ್ದಕ್ಕೂ ಸ್ವಲ್ಪ ದೂರ ನಿಂತ್ಕೊಳ್ಳೋದು ಮತ್ತೆ ಬರೋದು, ಆ ರೀತಿಯಾಗಿ ಹನ್ನೊಂದು ಗಂಟೆಗೆ ಹೊರಟವರು ಎರಡು ಗಂಟೆಗೆ ಬಂದಿದ್ದೀವಿ. ಮಕ್ಕಳನ್ನ ನೆನೆಸ್ಬಾರ್ದು ಅಂತ ಸ್ವಲ್ಪ ಹೊತ್ತು ಕಾಯೋದು, ಮತ್ತೆ ಕಡಿಮೆ ಆದಮೇಲೆ ಬರೋದು, ಆ ರೀತಿ ಮಾಡಿ ಎರಡು ಗಂಟೆಗೆ ಮನೆಗೆ ಬಂದಿದ್ದೀವಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೊರಟವರು. ಮಳೆ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೀಟ್ರೋಟ್ ಪಲ್ಯ, ಚಟ್ನಿ, ದೋಸೆ. ಅಮ್ಮ ನಾವು ಬಂದರು ಅಂದರೆ ಫಸ್ಟು ಡೇನೇ ದೋಸೆ ಇರುತ್ತೆ. ಒಂದು ದಿನಕ್ಕೆ ಬಂದು ಹೋಗ್ತೀವಿ ಅಂದ್ರೂ ಅವತ್ತು ಕೂಡ ದೋಸೆ ಇರುತ್ತೆ. ಯಾಕೆಂದರೆ ನಿತ್ಯಾಗೆ, ಲಡ್ಡುಗೆ, ನನಗೆ ಮೂರು ಜನಕ್ಕೂ ಕೂಡ ದೋಸೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಆ ದೋಸೆಗೆ ನೆನೆ ನೆನೆ ಹಾಕಿದರು. ಇವತ್ತು ನಾನು ಪಲ್ಯ ಮಾಡ್ತಾಯಿದ್ದೀನಿ. ಈಸಿ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಕೆಲವರು ಬೀಟ್ರೋಟನ್ನು ಬೇಯಿಸಿ ಆ ರಸನ ತೆಗೆದು ಅದಕ್ಕೆ ಒಗ್ಗರಣೆ ಹಾಕ್ತಾರೆ. ಆದರೆ ಆ ರೀತಿ ಮಾಡಿರೋ ಮಾಡೋದ್ರಿಂದ ಅದರಲ್ಲಿರುವಂತಹ ನ್ಯೂಟ್ರಿಷಿಯನ್ಸ್ ಎಲ್ಲ ಆ ನೀರಲ್ಲೇ ಹೋಗುತ್ತೆ. ಹಾಗಾಗಿ ನಾನು ಅದನ್ನು ಆ ರೀತಿ ಮಾಡೋದಿಲ್ಲ. ಈ ರೀತಿಯಾಗಿ ಜಸ್ಟ್ ಒಗ್ಗರಣೆ ಹಾಕಿಟ್ಕೊಂಡು ಅದಕ್ಕೆ ಟೊಮೊಟೊ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೇ ಬೀಟ್ರೋಟನ್ನು ಸಣ್ಣದಾಗಿ ಇಲ್ಲಿ ಕಟ್ ಮಾಡಿ ಹಾಕಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಅದಕ್ಕೆ ಕಾಯಿ ತುರಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಟೇಸ್ಟಿ ಆದಂತಹ ಬೀಟ್ರೋಟ್ ಪಲ್ಯ ಚೆನ್ನ ರೆಡಿ ಆಗುತ್ತೆ, ಚೆನ್ನಾಗಿರುತ್ತೆ.
ಇದು ರೊಟ್ಟಿ, ಚಪಾತಿ, ದೋಸೆಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬ ರೀತಿಯಾಗಿ ಮಾಡ್ಬೋದು. ಇದು ಈಸಿ ಮೆಥಡು, ಬೇಗ ಆಗುತ್ತೆ. ಹಾಗೆ ಈಗ ನಮ್ಮ ಮನೆಯ ಪುಟ್ಟ ಪಾಪನ ತೋರಿಸ್ತೀನಿ.
ಹಾಯ್ ಪುಟಾಣಿ, ನಾವು ಗೊತ್ತಿಲ್ಲ ನಿಂಗೆ? ಹಾಂ, ಗೊತ್ತಿಲ್ವ ನಾನು ನಿಂಗೆ? ಯಾಕೆ ಮಾತಾಡ್ಸಲ್ಲ? ಓಯ್ ಓಯ್, ನಾವು ಗೊತ್ತಿಲ್ವಾ ನಿಂಗೆ? ಏನವ್ವ, ನಾವು ನಿಮ್ಮನೆ ಕಣಮ್ಮ.
ಅವಳಿಗೆ ಏನಂತ ಹೆಸರು?
ಹಾಂ, ನಿತ್ಯ ಅಂತ ಹೆಸರಿಡು.
ಏ ಹೇಳಮ್ಮ,
ಅವಳಿಗೆ ನಾವು ಗೊತ್ತೇ ಇಲ್ಲ, ಮಾತಾಡ್ಸೋಕೋರು ಓಡೋಗ್ತಾಳೆ.
ಹೆಸರು ಏನಂತ ಹೇಳು.
ನಿತ್ಯ ಅಂತ ಹೇಳು.
ಏ
ಅದು ನಿತ್ಯ, ನೀನು ದೊಡ್ಡ ನಿತ್ಯ, ಅದು ಸಣ್ಣ ನಿತ್ಯ.
ನೋಡಿಲ್ಲ ಹೆಂಗ್ ಹೋಗ್ತಿದೆ
ಇದು ಯಾರೋ ಹೊಸೊಬ್ರು ಅಂತ.
ನೋಡಲೆ.
ಬಾ, ನಾನು ನಿಂಗೇನು ತೊಂದರೆ ಮಾಡಲ್ಲ. ಏನಮ್ಮ, ಯಾಕಮ್ಮ?
ನಾವು ದೋಸೆ ಮಾಡಿದರೆ ಜಾಸ್ತಿನೇ ಸ್ವಲ್ಪ ದೋಸೆ ಬ್ಯಾಟರ್ನ ರೆಡಿ ಮಾಡಿ ಇಟ್ಟಿರ್ತಾರೆ. ಆದರೆ ಇದು ತುಂಬ ಚೆನ್ನಾಗಿ ಅರ್ಧ ಇತ್ತು ಅಷ್ಟೇ, ಅರ್ಧ ಪಾತ್ರೆ ಇತ್ತು. ಬೆಳಗ್ಗೆ ನೋಡೋ ಅಷ್ಟರಲ್ಲಿ ಪಾತ್ರೆ ತುಂಬ ಆಗಿ ಚೆಲ್ಲೋದಕ್ಕೆ ರೆಡಿ ಇತ್ತು. ಹಾಗಾಗಿ ಎಲ್ಲದನ್ನು ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದರೆ ಕೆಳಗೆ ಹೋಗುತ್ತೆ ಅಂತ. ಆದ್ರೂ ಕೂಡ ಸ್ವಲ್ಪನೂ ಕಡಿಮೆ ಆಗಲಿಲ್ಲ. ಇನ್ನೊಂದು ಪಾತ್ರೆಗೆ ಅರ್ಧಕ್ಕೆ ಶಿಫ್ಟ್ ಮಾಡಿ ತೆಗೆದಿಟ್ಟೆ. ನೋಡ್ಬೋದು ಎಷ್ಟು ಚೆನ್ನಾಗಿ ದೋಸೆ ಬ್ಯಾಟರ್ ರೆಡಿಯಾಗಿದೆ ಅಂತ.
ಹಾಯ್ ಬೇಬಿ, ಏನು ಮಾಡ್ತಿದೀಯಾ? ಏನದು ತೋರಿಸು, ಏನು ತೋರಿಸು, ಏನು ಇಟ್ಕೊಂಡಿಯಾ?
ಏನೂ ಇಲ್ಲ.
ಏನಿಲ್ಲ ಜಾಣೆ. ಯಾರು ಫ್ರಿಡ್ಜಲ್ಲಿ ಹಾಲು ಚೆಲ್ಲಿದ್ದು ಯಾರು? ಹಾಂ
ಅಮ್ಮ ಟೊಮೆಟೊ ಕರ್ಕೊಂತ ಸರಿ.
ಹಾಂ, ಅಮ್ಮ ಟೊಮೊಟೊ ತಗೊಳಕ್ಕೋಗಿ ಹಾಲು ಚೆಲ್ತಾ? ನಾನೇ ಮಾಡಿದ್ದು. ಟೊಮೊಟೊ ತಗೊಳಕ್ಕೋಗಿ ಹಾಲು ಚೆಲ್ಲಿ ಎಲ್ಲದನ್ನು ಪೂರ್ತಿ ಕ್ಲೀನ್ ಮಾಡೋದೇ ಆಯಿತು ಅಲ್ವಾ? ಎಂಥ ಡವ್ ಗೊತ್ತಾ, ನಮ್ಮನೇಲಿ ಒಂದು ಪಾತ್ರೆ ತೊಳೆಯಲ್ಲ,
ಅಲ್ಲಿ ಪಕ್ಷಿ
ಎಲ್ಲಮ್ಮ
ಹೋಯ್ತು ಕಾಣಿಸಲ್ಲ. ಇಲ್ಲಿ ಬಕೆಟ್ ಸಮೇತ ಬಿಡ್ತಿಲ್ಲ, ಎಲ್ಲ ಕುತ್ಕೊಂಡು ತೊಳಿತಾ ಇರೋದು.
ನಮ್ಮ ಅಮ್ಮಿನೇ ಕುಟ್ಟಿ ಅದು ಕೊಟ್ಟಿ ಅದು ಬೆಳಗು ಬೆಳಗು ಬೆಳಗು.
ಬೆಳಗು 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 ಅಂತ ನಾನು ಕೊಟ್ಟಿದ್ದೀನಿ. ಹ್ಞೂ, ತಿಂದಿರೋ ತಟ್ಟೆ ಸಮೇತ ತೊಳೆಯಲ್ಲ ಅಲ್ಲಿ.
ಗುಲಾಬಿ ಕುಯ್ಕೊಳಮ್ಮ,
ಗುಲಾಬಿನೇನವ ಕುಯ್ಕಣಂತಾರೆ.
ಕುಯ್ಕೊಳಮ್ಮ.
ಅಕಲ ಒಂದು ಅಪ್ಪನ ಬಿಟ್ಟಿದೆ ಅದು ನಂಗೆ
ಛೀ ಲಡ್ಡು, ಚಪ್ಪಲಿ ಹಾಕೊಂಡು ಓಡಾಡಬೇಕು.
ಸ್ನಾನ ಮಾಡಿ ಬೇರೆ ಅಂಗಿ ಇಟ್ಕೊಂಡು ತಲೆ ಬತ್ತಿಸ್ಕೊಂಡು
ಅಮ್ಮ ಅಮ್ಮ ಗುಲಾಬಿ.
ಹಾಂ ಬೇಡ, ಇಲ್ಲಿ ರೋಸ್ ಐತೆ.
ಇವತ್ತು ಮಾಡ್ತೀವಿ. ಆಮೇಲೆ ಒಂದು ಅಪ್ಪನ ಬಿಟ್ಟಿಟ್ಕೊಂಡು ಬಾ.
ಫ್ರಿಜ್ಜೆಲ್ಲ ಹಾಲು ಚೆಲ್ಲಿ ಅದೇ ಎಷ್ಟೋ ಹೊತ್ತು ಕ್ಲೀನ್ ಮಾಡೋದಾಯಿತು. ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಆಯಿತು. ಈ ಕಡೆ ಶೇಂಗಾ ಚಟ್ನಿ ರೆಡಿ ಆಯಿತು. ನಾನು ಪಲ್ಯ ಮಾಡಿದ್ದೆ, ಆಗಲೇ ಪಲ್ಯ ಮಾಡಿ ಎತ್ತಿಟ್ಟೋಗಿದ್ದೆ. ಈಗ ಚಟ್ನಿ ಆಯಿತು. ಇವಾಗ ದೋಸೆ ಹಾಕ್ತಾ ದೋಸೆ ಹಾಕ್ತಾಯಿದ್ದೀನಿ. ಮತ್ತು ನಾನೇ ಎಲ್ರಿಗೂ ಕೂಡ ದೋಸೆಯನ್ನು ಹಾಕ್ತಾಯಿದ್ದೀನಿ. ನನಗೆ ದೋಸೆ ಹಾಕೋದು ಅಂದರೆ ತುಂಬಾ ಇಷ್ಟ. ಆದರೆ ತುಂಬ ತೆಳುವಾದರೆ ನನ್ನ ಇಬ್ಬರು ಮಕ್ಕಳಿಗೂ ಕೂಡ ಇಷ್ಟ ಆಗೋದಿಲ್ಲ. ಅವರಿಗೆ ಫುಲ್ ಸಾಫ್ಟಾಗಿ ದಪ್ಪದಾಗಿದ್ರೇ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ತೆ. ಆಮೇಲೆ ನನಗೆ ಎಣ್ಣೆ ಬೇಡ, ಬೆಣ್ಣೆ ದೋಸೆ ಬೇಕು ಅಂತ ಅಂದರು. ಅಮ್ಮ ಮೊಮ್ಮಕ್ಕಳಿಗೋಸ್ಕರ ಬೆಣ್ಣೆ ಮಾಡಿ ಇಟ್ಟಿದ್ರು. ಆ ಬೆಣ್ಣೆ ದೋಸೆ ರೆಡಿ ಆಯಿತು. ಫಸ್ಟ್ನೇ ದೋಸೆ ಸ್ವಲ್ಪ ತಳ ಹಿಡ್ಕೊಳ್ತು, ಹಾಗಾಗಿ ಈರುಳ್ಳಿ ಹಚ್ಚಿ ಇನ್ನೊಂದು ದೋಸೆ ಹಾಕ್ತೆ. ತುಂಬ ಚೆನ್ನಾಗಿ ಬಂತು. ಮಕ್ಕಳಿಗೆಲ್ಲ ತಿಂಡಿ ಮಾಡಿಕೊಟ್ಟೆ. ಹಾಗೆ ದೀಕ್ಷಿ ಬರ್ತಾನೆ ಇವತ್ತು, ಅವನಿಗೋಸ್ಕರ ಅಕ್ಕ ತಂಗಿ ಇಬ್ಬರು ವೆಯ್ಟ್ ಮಾಡ್ತಾ ಇದ್ದಾರೆ. ಫುಲ್ಲು ಚೆನ್ನಾಗಿ ಗೊಂಬೆ ನೋಡ್ತಾ ಇದ್ದಾರೆ. ಇಲ್ಲಿ ಬಂದರೆ ಕೆಲಸ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಅಮ್ಮ ಏನು ಮಾಡಬೇಡ ಮಾಡಬೇಡ, ನೀನು ಅಲ್ಲೇ ಕೆಲಸ ಮಾಡಿರ್ತೀಯ, ನಾಲ್ಕು ದಿನ ಇದ್ದೋಗ್ತೀಯ, ಫ್ರೀಯಾಗಿ ಇದ್ದೋಗು ಅಂತ. ನಾನಿವತ್ತು ತಿಂಡಿ ಮಾಡಿದೆ. ಅಮ್ಮ ಮಧ್ಯಾಹ್ನಕ್ಕಾಗೋ ಥರ ಸಾಂಬಾರು ಮಾಡಿದರು. ಮೆಂತ್ಯ ಸೊಪ್ಪಿನ ಬಸ್ಸಾರು. ನನಗೆ ಬಸ್ಸಾಂಬಾರು ಅಂದರೆ ತುಂಬ ಇಷ್ಟ. ಇದೇ ನೀವು ಜಾಸ್ತಿ ಬಸ್ಸಾರನ್ನೇ ಮಾಡ್ತಾರಂತ ನಿಮಗೆ ಅನ್ನಿಸ್ಬಹುದು, ಆದರೆ ನಮಗೆ ತುಂಬಾ ಇಷ್ಟ ಬಸ್ಸಾರು ಮುದ್ದೆ. ಅದ್ರದ್ದು ಕಾಳು ಒಗ್ಗರಣೆ ಪಲ್ಯ ಮಾಡ್ತಾರಲ್ಲ, ಅದು ನಮಗೆಲ್ಲ ಇಷ್ಟ ಆಗುತ್ತೆ. ಎರಡು ಎತ್ತಿದ್ದಾವೆ, ಎರಡು ಹಸುಗಳಿದ್ದಾವೆ. ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ ಅಂತಲೇ ಹೇಳ್ಬಹುದು. ತೋಟಕ್ಕೆ ಹೋದರೆ ಅಷ್ಟು ಕಾಣಿಸೋದಿಲ್ಲ, ಅಲ್ಲೇ ಮೇವು ತಿಂತವೆ, ನೀರು ಕುಡಿತವೆ, ಅಲ್ಲೇ ಸಗಣಿ ಹಾಕ್ತವೆ, ಅದು ಕ್ಲೀನ್ ಮಾಡೋ ಥರ ಇರೋದಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲೇ ಇರ್ತವೆ ಅಂತಂದರೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ನಾವಿದ್ದೀವಿ, ಹಾಗೆ ಮಳೆ ಬರೋ ಥರ ಇದೆ ಅಂತ ಅಪ್ಪನೂ ಕೂಡ ಇವತ್ತು ತೋಟಕ್ಕೆ ಹೋಗಲಿಲ್ಲ. ಮೇವು ತೊಗೊಂಡು ಬಂದಿದ್ರಲ್ಲ, ಮೇವನ್ನೇ ಕಟ್ ಮಾಡಿ ಹಾಕ್ತಾ ಇದ್ದಾರೆ.
ನಮ್ಮದು ತೋಟದ ಮನೆ, ತೋಟದಲ್ಲಿ ಹಸು ಕಟ್ಟಿರ್ತೀವಿ. ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಅಂತೂ ಕಾಣಿಸೋದಿಲ್ಲ. ಆದರೆ ಅಮ್ಮ ಇಲ್ಲಿ ಮನೇಲಿ ಇರ್ತೀವಿ ಅಂತ ಅಂದರೆ ಅವ್ರಿಗೆ ಇದೇ ಎಷ್ಟೋ ಟೈಮ್ ತಗೊಳುತ್ತೆ. ಮೇವು ಕಟ್ ಮಾಡಿ ಹಾಕಬೇಕು, ಮತ್ತು ಸೆಗಣಿ ತೆಗಿಬೇಕು, ನೀರಿಡಬೇಕು, ಕ್ಲೀನ್ ಮಾಡ್ತಾನೆ ಇರಬೇಕು. ಇಲ್ಲ ಅಂತಂದರೆ ಹಸುಗಳಿಗೆ ಹುಷಾರಿಲ್ದಂಗೆ ಆಗುತ್ತೆ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಆಗಿರುತ್ತೆ. ಆದರೂ ಅಮ್ಮ ನಾವಿದ್ದೀವಿ ಅಂತ ಮನೇಲಿರೋದಕ್ಕೆ ಇಷ್ಟ ಮಾಡ್ತಾರೆ. ಆದರೂ ಅಮ್ಮ ಇಲ್ಲ ಅಂತಂದರೆ ನಮಗೂ ಇರೋದಕ್ಕಾಗೋದಿಲ್ಲ, ಬೇಜಾರಾಗುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.